ಒಂದೆಡೆ ಸಂಸ್ಥೆ ವತಿಯಿಂದ ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಕ್ರೀಡಾಕೂಟಕ್ಕೆ ಸಾಮಾಜಿಕ ಹೋರಾಟಗಾರ್ತಿ ಸೌಮ್ಯ ಚಾಲನೆ ನೀಡಿದರು. ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕುಗಳ ಹೋರಾಟಗಾರ್ತಿ, ಒಂದೆಡೆ ಸಂಸ್ಥೆಯ ಸಂಸ್ಥಾಪಕಿಯಾದ ಅಕೈ ಪದ್ಮಶಾಲಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಕ್ರಿಕೆಟ್, ಥ್ರೋಬಾಲ್, ಹಗ್ಗ ಜಗ್ಗಾಟ ಸೇರಿದಂತೆ ವಿವಿಧ ಆಟೋಟಗಳಲ್ಲಿ ಲೈಂಗಿಕ ಅಲ್ಪಸಂಖ್ಯಾತ ಕಾರ್ಯಕರ್ತರು ಭಾಗಿಯಾದರು.
ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಬಳಿಕ ಸೌಮ್ಯ, ಲೈಂಗಿಕ ಅಲ್ಪಸಂಖ್ಯಾತರು ಎಲ್ಲರಂತೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು ಎಂಬ ಉದ್ದೇಶದಿಂದ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿರುವುದು ಸಂತೋಷದ ಸಂಗತಿ ಎಂದರು.
ಬಹಳ ಮುಖ್ಯವಾಗಿ ಇದು ನಮ್ಮ ಸಮುದಾಯದವರಿಗೋಸ್ಕರ. ಯಾಕಂದ್ರೆ ಭಾರತ ದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಣಿಸ್ಕೊಳ್ತಾ ಇದ್ದಾರೆ, ಗುರುತಿಸ್ಕೊಳ್ತಾ ಇದ್ದಾರೆ. ಸೊ ಹಂಗಾಗಿ ಎಲ್ಲೋ ಕ್ರೀಡಾ ಕ್ಷೇತ್ರ ಅನ್ನೋದು ತುಂಬಾ ದೂರ ಇದೆ ನಮ್ಮ ಸಮುದಾಯದವ್ರಿಗೆ. ಸೊ ಹಂಗಾಗಿ ಕ್ರೀಡೆಯನ್ನು ಕೂಡ ಉತ್ತೇಜಿಸೋದಕ್ಕೆ ಮತ್ತೆ ಕ್ರೀಡೆನಲ್ಲೂ ಕೂಡ ಆಸಕ್ತಿ ಇರೋ ಸಮುದಾಯದವರಿಗೆ ಒಂದು ಪ್ರೇರೇಪಿತ ಆಗೋದಕ್ಕಾಗಿ ಈ ಒಂದು ಒಂದೆಡೆ ಸಂಸ್ಥೆ ಈ ಒಂದು.
ಅಕೈ ಪದ್ಮಶಾಲಿ, ಒಲಿಂಪಿಕ್ ಸೇರಿದಂತೆ ಎಲ್ಲ ರೀತಿಯ ಕ್ರೀಡಾಕೂಟಗಳಿಂದ ಲೈಂಗಿಕ ಅಲ್ಪಸಂಖ್ಯಾತರನ್ನು ದೂರ ಇಡುವುದು ಬೇಸರದ ಸಂಗತಿ.
ಆಟೋಟಕ್ಕೆ ಭಾಗಿಯಾಗ್ತಾರೆ ಒಂದೇ ಕಾರಣಕ್ಕೆ ಇದು ಸಮಾಜ ಮತ್ತು ಸಮಾಜವಾದದ ಬಗ್ಗೆ ಮಾತಾಡಬೇಕಾದ್ರೆ ಎಲ್ಲರೂ ನಾವು ಸೇರ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ ಈ ಒಂದು ಅರ್ಥಪೂರ್ಣವಾದಂತಹ ಆಟೋಟ ಲೋಕವನ್ನು ಆಡಲಿಕ್ಕೆ.
ಈ ದಿಸೆಯಲ್ಲಿ ಒಂದೆಡೆ ಸಂಸ್ಥೆಯಿಂದ ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ಕ್ರೀಡಾಕೂಟ ಆಯೋಜಿಸಲಾಗಿದೆ ಎಂದರು.
ಇವತ್ತಿದಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ನೂರಾರು ಸಂಖ್ಯೆಯಲ್ಲಿ ನಮ್ಮ ಸಮುದಾಯದವರು, ಬೇರೆ ಸಮುದಾಯದವರು ಎಲ್ಲರೂ ಸೇರ್ಕೊಂಡು ಒಂದು ಹೊಸ ಸಮಾಜ ನಾವು ಕಟ್ತಾ ಇದ್ದೀವಿ. ಒಂದು ಹೊಸ ಆಟಕ್ಕೆ ಅರ್ಥವನ್ನು ಕೊಡೋದು ಕೂಡ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ.